ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮನೆ ಮಗಳು Tulsi Bhat. Welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ವಿಡಿಯೋ ಮಾಡೋಕ್ಕೆ ಕಾರಣ ಏನಪ್ಪ ಅಂದರೆ, ನಾನೊಂದು ಪಾಸ್ಟ್ ಒಂದು 2 ತಿಂಗಳಿಂದ ಒಂದು ಪ್ರಾಡಕ್ಟನ್ನು ಯೂಸ್ ಮಾಡ್ತಾ ಇದ್ದೀನಿ. ಆ ಪ್ರಾಡಕ್ಟ್ ಯಾವುದು, ಅದರ ರಿವ್ಯೂವನ್ನು ನಿಮಗೆ ಕೊಡೋಣ ಅಂತೇಳಿ ಬಂದಿದ್ದೀನಿ. ನನಗೂ ಕೂಡ 2 ತಿಂಗಳ ಹಿಂದೆ ತುಂಬ ಮೆಡಿಸನ್ ತಿಂದಿರೋ ಕಾರಣ ನನಗೆ ತುಂಬ ಹೇರ್ ಫಾಲ್ ಆಗ್ತಾಯಿತ್ತು. ಹಾಗೆ ಹೇರ್ಸ್ ಕೂಡ ಅಷ್ಟೇ ತುಂಬ ತೆಳ್ಳಗಾಗ್ಬಿಟ್ಟಿತ್ತು. ಏನೋ ಒಂಥರ ಬೇಜಾರಾಗೋದು ಕೂದಲು ನೋಡಿದ ತಕ್ಷಣ. ಬಟ್ ನನಗೆ ಯಾರೋ ಅಂತ ಇದೇ ಥರ ಸಜೆಸ್ಟ್ ಮಾಡಿದರು, ತಗೋ ನೀನು ಫ್ರೂಟ್ಸ್ ತಿನ್ನಲ್ಲ, ವೆಜಿಟೇಬಲ್ಸ್ ಸರಿಯಾಗಿ ತಿನ್ನಲ್ಲ, ಸೊ ನಿನಗೆ ಮಲ್ಟಿವಿಟಮಿನ್ಸ್ ಕಡಿಮೆ ಆಗಿರ್ಬೋದು, ನೀನೊಂದ್ಸರಿ ಆ ಗಮ್ಮಿಸನ್ನು ಟ್ರೈ ಮಾಡು ಅಂತ ಹೇಳಿದರು. ಓಕೆ ಫೈನ್ ಅಂತ ಹೇಳಿಬಿಟ್ಟು ನಾನು ಕೂಡ 90 ಡೇಸಿಗೆ ಆ ಗಮ್ಮಿಸನ್ನು ತರಿಸ್ಕೊಂಡು ಟ್ರೈ ಮಾಡಿದೆ. 2 ಮಂತ್ಸ್ ನಾನು ಟ್ರೈ ಮಾಡಿದ್ದೀನಿ. ನಿಜವಾಗ್ಲೂ ಹೇಳ್ತೀನಿ, ಆ ರಿಸಲ್ಟ್ ಮಾತ್ರ ಸಖತ್ತಾಗಿದೆ ಅಂತಲೇ ಹೇಳ್ಬೋದು. ನಾನು ಈ ಬುಡ ತೋರಿಸ್ತಾ ಇದ್ದೀನಿ ನೋಡಿ, ಇದು ಏನಿದೆ ತುಂಬ ಜಾಸ್ತಿ ಇತ್ತು ನನಗೆ. ಈ ಥರ ಕ್ರಾಫ್ಟ್ ತೆಗೆದಾಗೆಲ್ಲ ತುಂಬ ಹೇರ್ ಇಲ್ವೇನೋ, ತುಂಬ ಕಡಿಮೆ ಹೇರ್ ಇಲ್ಲದೆ ಇರೋ ಥರ ಕಾಣಿಸ್ತಾ ಇತ್ತು. ಈಗ ಆಲ್ಮೋಸ್ಟ್ ಒಂದು 70% ನನಗೆ ನಾರ್ಮಲಾಗಿ ಬಂದಿದೆ. ಇನ್ನು 1 ಮಂತ್ ತಗೋಬೇಕು ಅಂತ ಅಂದ್ಕೊಂಡಿದ್ದೀನಿ. ನಾನು ಆಲ್ರೆಡಿ ಒಂದೇ ಸರಿ ನಾನು 90 ಡೇಸಿಗೆ ನಾನು ತರಿಸಿದ್ದೆ. ಯಾವ ಪ್ರಾಡಕ್ಟಪ್ಪ ಇಷ್ಟೊಂದು ಅದ್ರ ಬಗ್ಗೆ ಹೇಳ್ತಾ ಇದ್ದಾರಾ ಅಂತೇಳಿ ಯೋಚನೆ ಮಾಡ್ತಾ ಇದ್ದೀರಾ? ಪ್ರಾಡಕ್ಟ್ ಯಾವುದು ಅಂತೇಳಿ ತೋರಿಸ್ತೀನಿ ಬನ್ನಿ. ಬಿ ಬಾಡಿ ವಾಯ್ಸ್ ಅವ್ರದ್ದು ಹೇರ್ ಗಮ್ಮಿಸನ್ನು ನಾನು ತರಿಸ್ಕೊಂಡಿದ್ದೆ. ತುಂಬಾ ಚೆನ್ನಾಗಿದೆ. ಲಿಟ್ರಲಿ ನಾನು ಈ ಥರದ್ದೆಲ್ಲ ಯಾವುದೇ ರೀತಿ ಒಂದು ಇಂಟೇಕ್ ಮಾಡೋದು, ನಾರ್ಮಲಾಗಿ ತಿನ್ನೋದನ್ನು ನಾನು ಯಾವತ್ತೂ ರೆಫರ್ ಮಾಡಲ್ಲ, ಡಾಕ್ಟರ್ ಕನ್ಸಲ್ಟ್ ಮಾಡಿದೆ. ಬಟ್ ಒಂದು ಸರಿ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ತರಿಸಿದ್ದು. ಲಿಟ್ರಲಿ ತಿನ್ನೋಕ್ಕೂ ಕೂಡ ಚೆನ್ನಾಗಿದೆ, ಹೇರ್ ಗ್ರೋತ್ ಕೂಡ ಅಷ್ಟೇ, ಹೇರ್ ತಿಕ್ಕು ಕೂಡ ಆಯಿತು, ಹಾಗೆ ಹೇರ್ ಗ್ರೋತು ಹೇರ್ ಫಾಲ್ ಕೂಡ ಕಡಿಮೆ ಆಗಿದೆ ಅನ್ನೋದಕ್ಕೆ ಇದು ನನಗೆ ತುಂಬಾ ಹೆಲ್ಪ್ ಮಾಡಿದೆ ಅಂತಲೇ ಹೇಳ್ತೀನಿ. ಇದರಲ್ಲಿ ನಮಗೆ biotin, multivitamin, zinc, strength for hair, control hair fall, ಇದಿಷ್ಟು ಈ ಒಂದು ಗಮ್ಮೀಸಿಂದ ನಮಗೆ ತುಂಬ ಯೂಸ್ ಆಗುತ್ತೆ ಅಂತಲೇ ಹೇಳ್ಬೋದು. ನಾನು ಆಲ್ರೆಡಿ ಓಪನ್ ಮಾಡಿದ್ದೀನಿ, ನೀವೇ ನೋಡ್ತಿರ್ಬೋದು. ನಾನು ಆಲ್ರೆಡಿ ತುಂಬ ತಿಂದ್ಬಿಟ್ಟಿದ್ದೀನಿ. ಇದು ಯಾವ ರೀತಿ ಇರುತ್ತೆ, ಇದು ನಿಮಗೆ 30 ಡೇಸಿಗೆ ಬೇಕಾದರೂ ಸಿಗುತ್ತೆ, 60 ಡೇಸಿಗೆ ಬೇಕಾದರೂ ಸಿಗುತ್ತೆ, ಇಲ್ಲ ನಿಮಗೆ 90 ಡೇಸಿಗೆ ಬೇಕಾದರೂ ತರಿಸ್ಕೋಬೋದು. ನಾನು ಅವಾಗವಾಗ ತರಿಸ್ಕೊಳ್ಳೋಕ್ಕೆ ನನಗೆ ಸ್ವಲ್ಪ ಕಷ್ಟ ಆಗ್ಬೋದು ಅಂತೇಳಿ ನಾನು ಒಂದೇ ಸರಿ 3 ಮಂತ್ ಕೋರ್ಸ್ ಮಾಡೋಣ ಅಂತೇಳಿ ನಾನು ತರಿಸ್ಕೊಂಡಿರೋದು. ಇದು ಈ ರೀತಿ ಬರುತ್ತೆ ನೋಡಿ. ಓಪನ್ ಮಾಡಿ ತೋರಿಸ್ತೀನಿ ನಿಮಗೆ. ಎಷ್ಟು ಚೆನ್ನಾಗಿದೆ ಅಂದರೆ ಸಕ್ಕತ್ತಾಗಿದೆ.
ಕಾಣಿಸ್ತಿದೆ ಅಲ್ವಾ? ತುಂಬಾ ಚೆನ್ನಾಗಿದೆ. ಟೇಸ್ಟ್ ವೈಸು ಕೂಡ ಏನೋ ಒಂದು ಮೆಡಿಸನ್ನ ನಾವು ಇಂಟೇಕ್ ಮಾಡ್ತಾ ಇದ್ವಿ ಅನ್ನೋ ಫೀಲ್ ಬರೋದಿಲ್ಲ. ತುಂಬ ಚೆನ್ನಾಗಿದೆ. ಇದರಲ್ಲೂ ಕೂಡ ಕೆಲವೊಂದು ಫ್ಲೇವರ್ಸ್ಗಳಿದ್ದಾವೆ, ನನಗೆ ಗೊತ್ತಿರಲಿಲ್ಲ, ಬಟ್ ಆಮೇಲೆ ತರಿಸಿದ ಮೇಲೆ ಗೊತ್ತಾಯಿತು. ಲಿಟ್ರಲಿ ನನಗಂತೂ ಸ್ಟ್ರಾಬೆರಿ ಫ್ಲೇವರ್ ಸಿಕ್ಕಿದೆ. ಟೇಸ್ಟ್ ಮಾತ್ರ ಅಬ್ಸಲ್ಯೂಟ್ಲಿ ಹೇಳ್ತೀನಿ, ಸಕ್ಕತ್ತಾಗಿದೆ ಅಂತಲೇ ಹೇಳ್ಬೋದು. ನಿಜ ಹೇಳ್ತೀನಿ, ಚಾಕ್ಲೇಟನ್ನು ನಾವು ಯಾವ ಥರ ಫೀಲ್ ಮಾಡಿ ತಿಂತೀವಲ್ಲ ಆ ಥರ ಆರಾಮಾಗಿ ನಾವು ಫೀಲ್ ಮಾಡ್ಕೊಂಡು ತಿನ್ಬೋದು. ಯಾವುದೇ ರೀತಿ ಒಂದು ಕೈ ಇಲ್ಲ, ಯಾವುದೇ ಒಂದು ಮೆಡಿಸನ್ದೊಂದು ಸ್ಮೆಲ್ ಇಲ್ಲ. ನಾರ್ಮಲಾಗಿ ಈ ಜೆಲ್ಲಿ ಚಾಕ್ಲೇಟ್ಸ್ ಎಲ್ಲ ನೀವು ನೋಡಿರ್ಬೋದು, ಕೇಳಿರ್ಬೋದು. ಆ ಚಾಕ್ಲೇಟ್ ಎಲ್ಲ ತಿಂದವ್ರಿಗೆ ಗೊತ್ತಿರುತ್ತೆ. ಸೇಮ್ ಅದೇ ಡೇಸ್ ಅದೇ ರೀತಿ ಇರುತ್ತೆ, ಏನೂ ಒಂದು ಚೇಂಜಸ್ ಏನೂ ಇಲ್ಲ. ಇದೆ. ಆಮೇಲೆ ಇದನ್ನು ಯಾವ ಟೈಮಲ್ಲಿ ನಾವು ತಗೊಳ್ಬೇಕು ಅಂದರೆ ರಾತ್ರಿ ಊಟ ಆದಮೇಲೆ, ಇಲ್ಲ ಅಂದರೆ ಬೆಳಿಗ್ಗೆ ತಿಂಡಿ ಆದಮೇಲೆ. ಮಧ್ಯಾಹ್ನ ನಾವು ಇದನ್ನು ತಗೊಳ್ಳೋ ಹಾಗಿಲ್ಲ. ನೀವು ರಾತ್ರಿ ಊಟ ಆದಮೇಲೆ ಬೇಕಾದರೂ ತಗೋಬೋದು, ಇಲ್ಲಾಂದರೆ ಮಧ್ಯಾಹ್ನ ಬೆಳಿಗ್ಗೆ ತಿಂಡಿ ಆದಮೇಲೆ ಸಹ ನಾವು ಇದನ್ನು ತಗೋಬೋದು. ತುಂಬಾ ಚೆನ್ನಾಗಿದೆ. ನಾನು 3 ಮಂತ್ಸಿಗೆ ತರಿಸಿರೋದು. ಇದು ಕಾಸ್ಟ್ ಬಂದುಬಿಟ್ಟು ನನಗೆ 1430, 1400 ಅಂದರೆ 1499 ಅಂದರೆ ಲಿಟ್ರಲಿ ನನಗೆ 1550 ರೂಪಾಯಿನೋ ಆಯಿತು ಡೆಲಿವರಿ ಚಾರ್ಜ್ ಎಲ್ಲ ಸೇರಿ. ನಿಮಗೆ ಬೇಡ, ನಂಗೆ ಇದು ದೊಡ್ಡದಾಗುತ್ತೆ, ಇಷ್ಟು ತರ್ಸೋದು ಬದಲು ನಾನು ಫಸ್ಟ್ ಟ್ರೈ ಮಾಡಬೇಕು ಅಂದರೆ ನೀವು 1 ಮಂತದ್ದು ಬಾಕ್ಸ್ಗಳು ಸಿಗ್ತವೆ. ನಾನು ಆಲ್ರೆಡಿ ತಮ್ಲೈನಲ್ಲಿ ನಿಮ್ಗೆ ಆ ಬಾಕ್ಸ್ಗಳ ಫೋಟೋಸ್ ಹಾಕಿದ್ದೀನಿ. ಸೇಮ್ ಅದೇ ಥರ ನಿಮ್ಗೆ 1 ಮಂತಿಗೆ ಬೇಕಾದರೂ ಸಿಗುತ್ತೆ, 2 ಮಂತ್ಸಿಗೆ ಬೇಕಾದರೂ ಸಿಗುತ್ತೆ, ಇಲ್ಲಾಂದರೆ 3 ಮಂತ್ಸಿಗೆ ಬೇಕಾದರೂ ಸಿಗುತ್ತೆ. ಒಂದು ಸರಿ ಕೂದಲು ಉದುರುತ್ತಿದೆ, ಕೂದಲು ತಿಕ್ಕಾಗಿಲ್ಲ, ತುಂಬಾ ಡ್ಯಾಂಡ್ರಫ್ ಆಗಿದೆ, ಮತ್ತು ತರಕಾರಿ ಫ್ರೂಟ್ಸು ಇದು ಯಾರೂ ಜಾಸ್ತಿ ತಿನ್ನಲ್ವೋ ಅಂಥವ್ರು ದಯವಿಟ್ಟು ಹೇಳ್ತೀನಿ, ಒಂದು ಸರಿ ನೀವು ಇದನ್ನು ಯೂಸ್ ಮಾಡಿ ಇದ್ರ ರಿಸಲ್ಟನ್ನು ಆಮೇಲೆ ನೀವು ನನಗೆ ಹೇಳಿ. ಅಷ್ಟು ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ನಾನು ಡಾಕ್ಟರ್ ಪ್ರಿಫರ್ ಮಾಡಿದೆ, ನಾನು ಯಾವ ಮೆಡಿಸನ್ ಕೂಡ ನಾನು ತಗೊಳ್ಳೋಳಲ್ಲ. ಬಟ್ ಲಿಟ್ರಲಿ ಗಾಡ್ ಗ್ರೇಸ್ ನಾನು ಇದನ್ನು ಯೂಸ್ ಮಾಡಿದ ಮೇಲೆ ನನಗಂತೂ ತುಂಬಾ ಬೆನಿಫಿಟ್ ಸಿಕ್ಕಿದೆ ಅಂತಲೇ ಹೇಳ್ಬೋದು. ನಾನು 4 ಜನಕ್ಕೆ ಸಜೆಸ್ಟ್ ಮಾಡಿದ್ದೀನಿ, ತಗೊಳ್ಳಿ. ಇದು ಯಾವುದೇ ರೀತಿ ಪ್ರಮೋಷನ್ ವಿಡಿಯೋ ಅಂತೂ ಅಲ್ವೇ ಅಲ್ಲ, ನನಗೆ ಲಿಟ್ರಲಿ ಯೂಸ್ ಆಗಿದೆ. ಸೊ ಹಾಗಾಗಿ ನಾನು ನಿಮಗೆ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬಿಟ್ಟರೆ ನನಗಿದ್ರಲ್ಲಿ ಯಾವುದೇ ರೀತಿ ಪ್ರಮೋಷನು ಅಲ್ಲ, ಏನೂ ಅಲ್ಲ. ನೀವು ಬೇಕಾದ್ರೆ ನನ್ನ ಹೇರನ್ನು ನೋಡ್ಬೋದು. ಒಂದೇ ಒಂದು ಗ್ರೇ ಹೇರ್ ಇಲ್ಲ, ಒಂಚೂರು ಕೂಡ. ನೋಡಿ ಎಷ್ಟು ಚೆನ್ನಾಗಿದೆ.
ತಿಕ್ಕಾಗಿದೆ ನೋಡಿ. ನಾನು ಜಸ್ಟ್ ಇದನ್ನು ಆಫ್ ಮಾತ್ರ ನಿಮಗೆ ತೋರಿಸಿರೋದು, ಎಷ್ಟು ತಿಕ್ಕಾಗಿದೆ ನೋಡಿ. ಲಿಟ್ರಲಿ ತುಂಬಾ ಚೆನ್ನಾಗಿದೆ ಈ ಪ್ರಾಡಕ್ಟು. ಮಸ್ಟ್ ಬೈ ಅಂತಲೇ ನಾನು ಹೇಳ್ತೀನಿ. ಯಾಕಂದರೆ ತುಂಬ ಜನ ಹುಡುಗಿರಾಗಲಿ ಹುಡುಗರಾಗಲಿ ಇಲ್ಲಿ ಅರ್ಧ ಕೂದಲಿರಲ್ಲ, ಎದುರುಗಡೆ ಗ್ರೋತ್ ಕೂಡ ಕಡಿಮೆ ಆಗಿದೆ. ನನಗೆ ನೋಡಿ ಗ್ರೋತ್ ಕೂಡ ಸ್ಟಾರ್ಟ್ ಆಗಿದೆ. ನಿಮಗೆ ಕಾಣಿಸ್ತಿದೆಯಲ್ವೋ ಗೊತ್ತಿಲ್ಲ, ಇಲ್ಲಿ ನೋಡಿ ಬೇಬಿ ಹೇರ್ಸ್ ಕಾಣಿಸ್ತಿದೆ ಅಲ್ಲ. ನನಗಷ್ಟು ಚೆನ್ನಾಗಿ ಈ ಪ್ರಾಡಕ್ಟ್ ಯೂಸ್ ಆಗಿದೆ ಅಂತಲೇ ಹೇಳ್ಬೋದು. ನಾನು ಯಾವುದೇ ರೀತಿ ಪ್ರಮೋಷನ್ಗೋಸ್ಕರ ನಾನು ಆ ಥರದ ವಿಷಯಕ್ಕೆ ಹೋಗಲ್ಲ. ನನಗೆ ಇದರಲ್ಲಿ ಬೆಸ್ಟ್ ರಿಸಲ್ಟ್ ಸಿಕ್ಕಿದರೆ ನಾನು ಒಂದು ಪ್ರಾಡಕ್ಟನ್ನು ರಿವ್ಯೂ ಕೊಡ್ತೀನಿ. ನನಗೆ ರಿಸಲ್ಟ್ ಸಿಕ್ಕಿಲ್ಲ ಅಂದರೆ ನಾನು ಯಾವ ಪ್ರಾಡಕ್ಟ್ ಬಗ್ಗೆನೂ ನಾನು ರಿವ್ಯೂ ಕೊಡೋಕ್ಕೆ ಹೋಗೋದೇ ಇಲ್ಲ. ಯಾಕಂದರೆ ಇದು ನನಗೆ ಯೂಸ್ ಆಗಬೇಕು, ಆಮೇಲೆ ನೆಕ್ಸ್ಟ್ ನಾನು ಕೊಡ್ಬೋದು. ಸುಮ್ಮನೆ ನಾನು ಒಂದು ವೀಡಿಯೋಗೋಸ್ಕರನೋ ಇಲ್ಲ ಪ್ರಮೋಷನ್ ದುಡ್ಡು ಬರುತ್ತೆ ಅನ್ನೋದಕ್ಕೋಸ್ಕರ ನಾನು ಯಾವ ಪ್ರಾಡಕ್ಟು ತಗೊಳ್ಳೋದು ಇಲ್ಲ, ಯಾವ ಪ್ರಾಡಕ್ಟ್ ಬಗ್ಗೆ ರಿವ್ಯೂ ಕೂಡ ನಾನು ಕೊಡೋದಿಲ್ಲ. ನಾನು ತಗೊಂಡಿದ್ದೀನಿ, ಯೂಸ್ ಮಾಡಿದ್ದೀನಿ. ನಿಮಗೆ ಪ್ಯಾಕೇಜ್ ನೋಡಿದರೆ ಗೊತ್ತಾಗುತ್ತೆ. ಇದರೆಲ್ಲ ಆಲ್ಮೋಸ್ಟ್ ಖಾಲಿಯಾಗಿದೆ. ಜಸ್ಟ್ ಒಂದು ಮಂತಿಗೆ ಗಮ್ಮಿಸ್ ಎಷ್ಟು ಬೇಕೋ ಅಷ್ಟೇ ಮಾತ್ರ ಇರೋದು, ಮಿಕ್ಕಿದ್ದು ಆಲ್ರೆಡಿ ಖಾಲಿಯಾಗಿದೆ. ಇದರಲ್ಲಿ ನೀವು ನೋಡ್ಬೋದು, ಇಲ್ಲಿ ಕೆಳಗಡೆ ಬರ್ತಿದೆ ನೋಡಿ 90 ಡೇಸಿಗೆ ಅಂತ ಹೇಳ್ಬಿಟ್ಟು ಇಲ್ಲಿದೆ ನೋಡಿ. ಇದರಲ್ಲಿ ನೀವು ನಿಮಗೆ biotin, multivitamin, zinc to strength your hair, control hair fall. ತುಂಬ ಚೆನ್ನಾಗಿದೆ. ಒಂದ್ಸರಿ ತಗೊಂಡು ಟ್ರೈ ಮಾಡಿ. ಇಲ್ಲ ಗಂಡ್ಮಕ್ಳು ಹೇರ್ ಫಾಲಿಂದ ಸಫರ್ ಆಗ್ತಾ ಇರೋದು ನಾನು ನೋಡ್ತೇನೆ. ನನ್ನ ಫ್ರೆಂಡು ಕೂಡ ತುಂಬ ಹೇರ್ ಫಾಲಿಂದ ದಿನಾ ಬೇಜಾರು ಮಾಡ್ಕೊತಾಳೆ. ಅವಳಿಗೂ ಸಹ ನಾನು ಇದನ್ನು ರೆಫರ್ ಮಾಡಿದ್ದೀನಿ. ಅವಳು ಸಹ ಹೇಳಿದ್ದಾಳೆ, ನನಗೂ 30 ಡೇಸ್ ಗಮ್ಮೀಸನ್ನು ತಂದು ಕೊಡಿ, ಟ್ರೈ ಮಾಡ್ತೀನಿ, ಇನ್ ಕೇಸ್ ಚೆನ್ನಾಗಿ ಬಂತು ಅಂದರೆ ನಾನು ಮತ್ತೆ ತರಿಸ್ಕೊತೀನಿ ಅಂತ ಹೇಳ್ಬಿಟ್ಟು. ಯಾಕಂದರೆ ಯಾವುದೇ ಒಂದು ಪ್ರಾಡಕ್ಟ್ ಯೂಸ್ ಮಾಡಿದೆ ಅದ್ರ ಬೆನಿಫಿಟ್ ಗೊತ್ತಾಗಲ್ಲ, ಅದರದ್ದೊಂದು ಯೂಸ್ ಇದೆಯಾ ಯೂಸ್ ಇಲ್ವಾ ಅಂತ, ಯೂಸ್ ಇದೆಯಾ ಇಲ್ಲ ಅಂತ ಗೊತ್ತಾಗೋದು ಯಾವಾಗಂದರೆ ನಾವು ಆ ಪ್ರಾಡಕ್ಟನ್ನು ಯೂಸ್ ಮಾಡಿದಾಗ ಮಾತ್ರ. ಏನೋ ಯೂಸ್ ಮಾಡಿದೆ ಅಯ್ಯೋ ಇದನ್ನೆಲ್ಲ ತೊಗೋಬಾರ್ದು ಹಾಗೆ ಹೀಗೆ. ಯಾಕಂದರೆ ಇವಾಗ ನಾರ್ಮಲಿ ಏರ್ ಫಾಲ್ಗಳು ಏನಕ್ಕೆ ಆಗುತ್ತೆ ಅಂದರೆ ಆಯಿಲ್ ಅಪ್ಲೈ ಮಾಡೋದಿಲ್ಲ ಸರಿಯಾಗಿ, ಸರಿಯಾಗಿ ಫ್ರೂಟ್ಸನ್ನು ತಿನ್ನೋದಿಲ್ಲ, ಸರಿಯಾಗಿ ವೆಜಿಟೇಬಲ್ಸನ್ನು ತಿನ್ನೋದಿಲ್ಲ, ಹಾಗೆ ಸರಿಯಾಗಿ ಅವರು ಹೇರ್ ವಾಶ್ ಕೂಡ ಮಾಡೋದಿಲ್ಲ. ತುಂಬ ಜನ ಆಫೀಸಿಗೆ ಹೋಗೋರು ಏನು ಮಾಡ್ತಾರೆ, ಅರ್ಜೆಂಟ್ ಅರ್ಜೆಂಟ್ ಅರ್ಜೆಂಟಲ್ಲಿ ನಾವು ಹೇರ್ ವಾಶ್ ಮಾಡ್ಕೊಂಡು ಹೋಗಿಬಿಡ್ತಾರೆ, ಬಿಟ್ಟರೆ ಅದನ್ನು ಹೇಗೆ ವಾಶ್ ಮಾಡಬೇಕು ಅನ್ನೋದು ಕೂಡ ಗೊತ್ತಿರಲ್ಲ.
ನೀರು ಜಾಸ್ತಿ ಇಂಟೇಕ್ ಮಾಡಲ್ಲ. ಮೇಯ್ನ್ ನಾವು ಶವರ್ ತಗೊಳ್ಬೇಕಾದ್ರೆ ಆಲ್ಮೋಸ್ಟ್ 90% ಗೀಸರು, ಅದು ಬಿಟ್ಟರೆ ಕಾಯಿಲ್, ಇದೆಲ್ಲ ಏನಾಗುತ್ತೆ ಅಂದರೆ ಏರ್ ಫಾಲಿಗೆ ಕಾರಣ ಆಗುತ್ತೆ. ಸೊ ನಮ್ಮ ಮನೇಲಿ ಪುಣ್ಯಕ್ಕೆ ಒಲೆ ಉರಿ ಇದೆ, ಒಲೆ ಉರಿ ಹಾಕಿ ನಾವು ಸ್ನಾನ ಮಾಡೋದು. ನಾನಂತೂ ಬಿಸಿ ಎಷ್ಟು ಬೇಕೋ ನನಗೆ ಅಷ್ಟು ಮಾಡಿಕೊಂಡು ನಾನು ಸ್ನಾನ ಮಾಡಬೇಕು, ಇವತ್ತು ನಾಳೆ ಸ್ನಾನ ಮಾಡಬೇಕು ಅಂತ ಇದ್ದರೆ ನಾನು ಇವತ್ತು ನೈಟು ಹೇರನ್ನು ಹೇರಿಗೆ ಆಯಿಲ್ ಅಪ್ಲೈ ಮಾಡ್ತೀನಿ. ನಾನು ಆಯಿಲ್ ಹೇಗೆ ಅಪ್ಲೈ ಮಾಡ್ತೀನಿ ಅಂದರೆ, ಎಣ್ಣೆನ ನಾನು ಬಿಸಿ ಮಾಡ್ತೀನಿ. ಬಿಸಿ ಮಾಡಿಬಿಟ್ಟು ಅದನ್ನು ಕಾಟನಿಂದ ನಾವು ಹೀಗೆ ಬುಡಾನ ತೆಗೆದ್ಬಿಟ್ಟು, ಅಪ್ಲೈ ಮಾಡ್ತೀನಿ. ಈ ಥರ ಡೈರೆಕ್ಟ್ ನಾನು ಅಪ್ಲೈ ಮಾಡೋದಿಲ್ಲ, ಈ ಥರ ಅಪ್ಲೈ ಮಾಡಿಕೊಂಡು ನಾನು ಹೋಗ್ತೀನಿ. ನಿಧಾನಕ್ಕೆ ಅಪ್ಲೈ ಮಾಡಿಬಿಟ್ಟು ಆಮೇಲೆ ನಾನು ಒಂದು ಮಿನಿಮಮ್ 10 to 15 minutes ನಾನು ಲೈಟಾಗಿ ಮಸಾಜ್ ಮಾಡ್ತೀನಿ. ಯಾವುದೇ ರೀತಿ ಕೆಲವ್ರು ಏನು ಮಾಡ್ತಾರೆ ಅಂದರೆ ಆಯಿಲ್ ಅಪ್ಲೈ ಮಾಡಿಬಿಟ್ಟು 2-3 ದಿನ ಹೆಡ್ ವಾಶೇ ಮಾಡಲ್ಲ. ದಯವಿಟ್ಟು ಆ ಥರ ಮಾಡಬೇಡಿ. Because ನೀವು ಆ ಥರ ಮಾಡೋದ್ರಿಂದ ನಿಮ್ಮ ಹೇರೇ ಉದ್ರೋದು. ಯಾಕಂದರೆ ಯಾವುದೇ ಒಂದು ವಸ್ತು ಆದರೂ ಅಷ್ಟೇ, ಇವಾಗ ತುಂಬ ಹೊತ್ತು ನಮ್ಮ ಕೈ ನೀರಲ್ಲಿದ್ದರೆ ಏನಾಗುತ್ತೆ ಹೇಳಿ, ಕೈದು ಸ್ಕಿನ್ನಿಂದು ಹ್ಯಾಂಡಿಂದು ಸ್ಕಿನ್ನೆಲ್ಲ ಒಂಥರ ಆಗಿರುತ್ತೆ ಅಲ್ವಾ? ಕೂದಲಿಗೂ ಅದೇ ರೀತಿ 2-3 ದಿನ ಬಿಡಬೇಡಿ. ರಾತ್ರಿ ನೀವು ನಾಳೆ ಸ್ನಾನ ಮಾಡ್ತೀರಂದರೆ ಇವತ್ತು ಹಚ್ಕೊಳ್ಳಿ, ಇಲ್ಲ ಬೆಳಿಗ್ಗೆ ಹಚ್ಕೊಳ್ಳೋಕ್ಕಾಗಲ್ಲ ಅಂದರೆ ರಾತ್ರಿ ಮಲಗಬೇಕಾದ್ರೆ ಹಚ್ಕೊಂಡು ಬೆಳಗ್ಗೆ ಎದ್ದು ಉಗುರು ಬೆಚ್ಚ ನೀರು, ಜಾಸ್ತಿ ನೀರನ್ನು ಬಿಸಿ ಕೂಡ ಹಾಕಬಾರ್ದು, ಯಾಕಂದರೆ ಬಿಸಿ ಹಾಕಿದ್ರೂ ಕೂಡ ಏರ್ ಫಾಲ್ ಆಗುತ್ತೆ. ಇದೆಲ್ಲ ನಮ್ಮ ಲೈಫಲ್ಲಿ ಕೂಡ ನಾವು ಚೇಂಜಸ್ ಮಾಡ್ಕೋಬೇಕು. ಮತ್ತು ಇನ್ನೊಂದು ಹೇರ್ ಗ್ರೋತಿಗೆ ಮೇನ್ ರೀಸನ್ ಏನು ಗೊತ್ತು, ತುಂಬ ಜನ ತಿನ್ನೋದಿಲ್ಲ. ಸೊಪ್ಪನ್ನು ತಿನ್ನಬೇಕು, ಹಸಿ ತರಕಾರಿಗಳನ್ನು ತಿನ್ನಬೇಕು, ಹಾಗೆ ಮೇಯ್ನ್ ಕಾಳುಗಳನ್ನು ನಾವು ಯೂಸ್ ಮಾಡಬೇಕು. ತುಂಬ ಜನ ಗ್ಯಾಸ್ಟ್ರಿಕ್ ಆಗುತ್ತೆ ಅಂತೇಳ್ಬಿಟ್ಟು ಕಾಳುಗಳನ್ನು ಯೂಸ್ ಮಾಡಲ್ಲ, ಸೊಪ್ಪನ್ನು ತಿನ್ನೋದಿಲ್ಲ, ಹಸಿ ತರಕಾರಿಗಳನ್ನು ತಿನ್ನೋದಿಲ್ಲ. ಹೆಲ್ದಿ ಫುಡ್ ತಿಂದರೆ ಆರೋಗ್ಯವಾಗಿರ್ತೀವಿ ಅಷ್ಟೇ ಅಲ್ವಾ? ನಮಗೆ ಆರೋಗ್ಯ ಬೇಕು, ನಾವು ಚೆನ್ನಾಗಿ ಕಾಣಬೇಕಂದ್ರೆ ಆರೋಗ್ಯವಾಗಿರೋ ಫುಡ್ಡನ್ನು ನಾವು ತಗೋಬೇಕಾಗುತ್ತೆ. ನನಗೆ ಗೊತ್ತು ಎಲ್ಲದರಲ್ಲೂ ಕೆಮಿಕಲ್ ಇದೆ ಅಂತೇಳ್ಬಿಟ್ಟು, ಆದರೂ ಕೂಡ ಅದನ್ನು ನಾವು ಸ್ವಲ್ಪ ಆದರೂ ತಿನ್ನಬೇಕು. ತೀರಾ ಕೆಮಿಕಲ್ ಇದೆ ಅಂತ ಬಿಡೋಕ್ಕೂ ಆಗೋದಿಲ್ಲ, ಅದು ಬಿಟ್ಟರೆ ನಮಗೆ ಎಫೆಕ್ಟ್ ಆಗುತ್ತೆ. ಸೊ ಹಾಗಾಗಿ ಹೇಳೋ ಮಾಹಿತಿಯನ್ನೆಲ್ಲ ಕೊಟ್ಟಿದ್ದೀನಿ. ಇನ್ ಕೇಸ್ ನಿಮಗೆ ಹೇರ್, ನಾನು ಯಾವ ರೀತಿ ಹೇರ್ಗೆ ಅಪ್ಲೈ ಮಾಡ್ತೀನಿ, ಹಾಗೆ ಯಾವ ರೀತಿ ನಾನು ಹೆಡ್ ವಾಶ್ ಮಾಡ್ತೀನಿ ಅನ್ನೋ ವೀಡಿಯೋ ಏನಾದರೂ ಬೇಕಂದರೆ ನನಗೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ನಾನು ಹೇರನ್ನು ಯಾವ ರೀತಿ ಆಯಿಲನ್ನು ಮಾಡಿಕೊಂಡು ಹಾಗೆ ಅಪ್ಲೈ ಮಾಡ್ತೀನಿ ಅನ್ನೋ ವಿಡಿಯೋ ನಾನು ನಿಮಗೆ ಬೇಕಾದರೆ ಮಾಡಿ ಅಪ್ಲೋಡ್ ಮಾಡ್ತೀನಿ. ನೋಡಿದ್ರಲ್ಲ ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ, ಹಾಗೆ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಒಂದೇ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಆದಷ್ಟು ಬೇಗ ಮತ್ತೊಂದು ವಿಡಿಯೋ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ tata, bye bye, take care.